ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel.
ಇದೇ ತರ ಸ್ಲಿಪ್ಪರ್ ಸಿಕ್ಕರೆ ಕೊಡಿ.
ಹಾಯ್ ಎಲ್ರಿಗೂ ನಮಸ್ಕಾರ. ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಾಗೇ ಈ ವಿಡಿಯೋದಲ್ಲಿ ಬಂದು ರಥೋತ್ಸವದ ಬಗ್ಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋದ. ತುಂಬ ನಿದ್ದೆ ಬರ್ತಿತ್ತು, ನಿದ್ದೆ ತಡೆಯೋಕ್ಕಾಗ್ತಿರ್ಲಿಲ್ಲ ಅಂದ್ಬಿಟ್ಟು ಅಲ್ಲೇ ಒಂದು 100 ರೂಪಾಯಿ ಕೊಟ್ಬಿಟ್ಟು ಒಂದು ಬೆಡ್ಶೀಟ್ ತಗೊಂಡು ಹಾಸ್ಕೊಂಡು ಸ್ವಲ್ಪ ಹೊತ್ತು ಮಲಗಿಳದ ಅಂದ್ಬಿಟ್ಟು ಮಲಗಿದ್ದು. ಆದರೆ ನಿದ್ದೆ ಮಾತ್ರ ಬಂದಿಲ್ಲ, ಕಣ್ಣು ಮುಚ್ಚಿದ್ವಿ ಅಷ್ಟೇ. ಯಾಕಂದರೆ ಫುಲ್ಲು ಸೌಂಡು, ಜನ ಅಲ್ಲಲ್ಲೇ ಓಡಾಡ್ತಿದ್ರು, ಮತ್ತು ತುಂಬ ಕಡೆ ನಾಟಕ ನಡೀತು. ಸೊ ನಿದ್ದೆ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲೂ ರಥೋತ್ಸವದ ಹತ್ರನಾದ್ರೂ ಹೋಗದ, ಎಲ್ಲರೂ ನಿಂತ್ಕೊಂಡು ವೀಡಿಯೋ ಮಾಡೋದ ಅಂದ್ಬಿಟ್ಟು ಬೇಗ ಬೇಗ ರಥೋತ್ಸವದ ಕಡೆ ಹೊರಟು. ನೋಡಿದ್ರೆ ಫುಲ್ಲು ಜನ, ಎಷ್ಟು ಜನ ಅಂದರೆ ಕಾಲಿಡೋಕ್ಕೆ ಜಾಗ ಇರಲಿಲ್ಲ, ಅಷ್ಟು ಜನ ಇದ್ರು. ಈ ರಥೋತ್ಸವ ಏನಕ್ಕೆ ನಡೀತದೆ, ಅದು ಬೆಳಗಿನ ಜಾವ 4ರಿಂದ 5 ಗಂಟೆ ಒಳಗಡೆ ಏನಕ್ಕೆ ನಡೀತದೆ ಅಂದ್ಬಿಟ್ಟು ನಾನು ಇವಾಗ ಎಕ್ಸ್ಪ್ಲೇನ್ ಮಾಡ್ತೀನಿ.
ಶ್ರೀ
ಕಾಲಭೈರವ ಹಾಗೂ ತಿರುಪತಿ ತಿಮ್ಮಪ್ಪ ಇಬ್ರು ಬಾವ ಮಕ್ಕಳು. ಬಾವು ನೋಡಕ್ಕೆ ಅಂದ್ಬಿಟ್ಟು ಶ್ರೀ ಕಾಲಭೈರೇಶ್ವರ ಸ್ವಾಮಿ ಏನ್ ಮಾಡ್ತಾರೆ, ತಿರುಪತಿಗೆ ಹೋಗ್ತಾರೆ. ಸೊ ಊಟ ಉಪಚಾರ ಎಲ್ಲ ಮುಗಿಸ್ಕೊಂಡು ಒಂದು ಆಟ ಆಡೋದ, ಏನು ಪಗಡೆ ಆಟ ಆಡೋದ ಅಂತ ಆಟನ ಪ್ರಾರಂಭ ಮಾಡ್ತಾರೆ. ಆಟದಲ್ಲಿ ಶ್ರೀ ಕಾಲಭೈರೇಶ್ವರ ಸ್ವಾಮಿ ಸೋತು ಬಿಡ್ತಾರೆ. ಆಗ ತಿರುಪತಿ ತಿಮ್ಮಪ್ಪ ಏನ್ ಮಾಡ್ತಾರೆ ಅವ್ರನ್ನ ಅಂದ್ರೆ ಕಾರಾಗೃಹಕ್ಕೆ ಹಾಕ್ತಾರೆ. ತಿರುಪತಿ ತಿಮ್ಮಪ್ಪ ನಿದ್ದೆಗೆ ಜಾರ ನಮ್ ಕಳ್ಭೈರವ ತಿರುಪತಿಯ ತಿಮ್ಮಪ್ಪನ ರಥನ ಕತ್ಕೊಂಡು ಚುಂಚನಗಿರಿಗೆ ಓಡ್ ಬಂದ್ಬಿಡ್ತಾನೆ. ಒಂದ್ 4ರಿಂದ 5 ಗಂಟೆ ಬೆಳಗಿನ ಜಾವ ಅಷ್ಟರಲ್ಲಿ ರಥನ ಹರಿಸ್ಬಿಡ್ತಾನೆ. ಸೊ ಅದೇ ತರ ಪ್ರತಿ ವರ್ಷನೂ ಫಾಲ್ಗುಣ ಶುದ್ಧ ಪೂರ್ಣಿಮೆ ಅಂದ್ರೆ ಕಾಮನ ಹುಣ್ಣಿಮೆಯ ದಿವಸ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗಿನ ಜಾವ ಯಾವಾಗ್ಲೂ ರಥೋತ್ಸವ ನಡೆದ್ಕೊಂಡ್ ಬಂದೈತೆ, ಪ್ರತಿ ವರ್ಷವೂ ನಡೆಯುತ್ತೆ.
ಇದೇ ತರ ಸ್ಲಿಪ್ಪರ್ ಸಿಕ್ಕರೆ ಕೊಡಿ.
ಜನ ಕೇಸ್ ಅಂತಾರೆ ಅಂತ.
ಕೊಟ್ಟವ್ರಿಗೆ 10 ರೂಪಾಯಿ.
ಹಲೋ, ಫೈನಲಿ ಎಲ್ಲ ಮುಗಿಸ್ಕೊಂಡು ಹೋಯ್ತಾ ಇದೀವಿ ಊರ್ ಕಡೆ. ಬೆಳಗ್ಗೆ ಎದ್ದೆದ್ದಂಗೆ ನೀರ್ ಕಾಣ್ತಾ ಇದೆ ಉಚ್ಚುಚ್ಚಂಗೆ. ಎಲ್ಲ ಅವ್ರ ಊರ್ಗ್ ಹೋಗೋ ಖುಷಿಗೋಸ್ಕರ ಬಸ್ ಸ್ಟಾಪ್ಗೆ ಓಡ್ತಿದ್ರು. ಈ ಜನ ನೋಡ್ಬಿಟ್ಟು ನಾನ್ ಗಾಬರಿ ಆಗೋರೆ, ನನಗೆ ಬಸ್ ಸಿಗ್ತದ, ಸೀಟ್ ಸಿಗ್ತದ ಅಂತ ಯೋಚನೆ ಮಾಡ್ಕೊಂಡೇ ಹೋಗಿದ್ದೀನಿ. ಫುಲ್ಲು ನಾಟಕ, ಫುಲ್ಲು ಜನ ಅಂತೂ ಫುಲ್ಲು ಜನ. ಬಸ್ ಸ್ಟಾಪಿಗೆ ಬಂದು ಫೈನಲಿ ಈ ಪಾರ್ಟಿ ಜನ ಅವ್ರೆ. ನಮ್ಮ ಮಂಡ್ಯದ ಗಾಡಿ ಎಲ್ಲಿದದು ಅಂತಾನೆ ಹುಡ್ಕೋದ್ರಲ್ಲೇ ಮುಗ್ದೋಯ್ತದೆ ನಮ್ಮ ಟೈಮ್ ಎಲ್ಲ. ಮಂಡ್ಯಕ್ಕೆ ಬಸ್ಸೇ ಸಿಗ್ತಲ್ಲ, ಬಸ್ ಡೋರಲ್ಲಿ ಹತ್ತಿರ ಸೀಟ್ ಸಿಗಲ್ಲ ಅಂತ ಜನ ಡ್ರೈವರ್ ಸೀಟು ಬಿಟ್ಟಿಲ್ಲ, ಅಲ್ಲಿಂದನೇ ಹತ್ಕತ್ತಿದ್ರು ಸೀಟ್ಗೋಸ್ಕರ.
ಏಕೆ?
ನನ್ನ ಇಲ್ಲಿ ಜನಗಳು ರೆಡ್ ಹಾಕಿರೋದಕ್ಕೆ TC ಅನ್ಕೊಬಿಟ್ಟವ್ರೆ.
ಈ ಮೂತಿ ನೋಡಿದ್ರೆ
ಈ ಮೂತಿ ನೋಡಿದ್ರೆ TC ತರ
ಯಾವ್ದೋ ಕಾರ್ಪೊರೇಷನ್ ತರ ಕಾಣಿಸ್ತಾ.
ಅಯ್ಯೋ, ಬಸ್ ಸಿಗ್ತಲ್ಲ, ಸುಮ್ಮನೆ ಮುದ್ದು ಬಂದಂಗೆ ನಡೀತಾ ಇದೀವಿ. ಇಲ್ಲೇ ಇರ್ತೀವಿ, ಯಾರು ಬಂದು ಕರ್ಕೋಗಿ ದಯವಿಟ್ಟು ಪ್ಲೀಸ್.
ಗಾಡಿ ಬೇರೆ ತಂದಿಲ್ಲ.
ಫೈನಲಿ ಬಂದು 2 ಅವರ್ ಆದ್ಮೇಲೆ ನಮ್ಮ ಮಂಡ್ಯದ ಗಾಡಿ ಸಿಕ್ತು ನಮಗೆ. ಹತ್ತಿದ್ರೆ ಸೀಟ್ ಅಂತೂ ಒಂದು ಇಲ್ಲ. ಕುತ್ಕೊಂಡ್ರೆ ಸಾಕು ಅಂದ್ಬಿಟ್ಟು ಅಲ್ಲೇ ಫುಟ್ವೇರ್ ಏನು ಸೆಕ್ಷನ್ ಕೆಳಗಡೆ ಇರುತ್ತೆ, ಅಲ್ಲೇ ಕುತ್ಕೊಬಿಟ್ಟು ಕಣಪ್ಪ. ನಮ್ಮ ಕೈಲಿ ನಿಂತ್ಕೊಳಕ್ಕಂತೂ ಆಯ್ತಿಲ್ಲ, ನಡೆದು ನಡೆದು ಫುಲ್ಲು ಕಾಲು ಬಂದ್ಬಿಟ್ಟಿತ್ತು. ಫೈನಲಿ ನಮ್ಮ ಊರಿಗೆ ರೀಚ್ ಆದೋ, ಫುಲ್ಲು ಹ್ಯಾಪಿ, ನಮ್ಮೂರಿಗೆ ಬಂದು ತಲುಪ್ತು ಅಂತ. ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕಲ್ಲ ಅಂದ್ಬಿಟ್ಟು ಗಾಡಿ ಎತ್ಕೊಂಡು ಕೆಲ್ಸದ ಕಡೆ ಹೊರಟು. ಸೊ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ.